ಹರೇ ಶ್ರೀನಿವಾಸ. ಇವತ್ತು ನಾನು ತೆಗೆದುಕೊಂಡಿರ್ತಕ್ಕಂಥ ವಿಚಾರ ಸಂಧ್ಯಾ ವಂದನೆಯ ಒಂದು ಪೀಠಿಕೆಯಿಂದ ಪ್ರಾರಂಭ ಆಗ್ತಾಯಿದೆ. ಬೇನಾ ವಿಜಯೇಂದ್ರಾಚಾರ್ಯರು ಕಲೆಕ್ಟ್ ಮಾಡಿರ್ತಕ್ಕಂಥ ಒಂದಷ್ಟು ವಿಚಾರಗಳಿಲ್ಲಿದೆ. ಹಾಗೆ ಮತ್ತೊಂದು ಪುಸ್ತಕ ಇದೆ, ಅದರ ಬಗ್ಗೆನೂ ನಾನು ವಿವರಣೆ ಕೊಡ್ತೇನೆ. ಈ ಪುಸ್ತಕವನ್ನು ನೋಡಿದಾಗ ಇದು ಋಗ್ವೇದ ಸಂಧ್ಯಾ ವಂದನೆ ಶ್ರೀ ನಾರಾಯಣಾಚಾರ್ಯ ಪೂಜಾ ಭಂಡಾರ ಅಂತಕ್ಕಂಥವ್ರ ಪ್ರಿಂಟ್ ಹಾಕಿರ್ತಕ್ಕಂಥದ್ದು ಅನಿಸುತ್ತೆ ಬಸವನಗುಡಿಯವರು. ಇದರ ಇದು ಬಂದು ಸಂಪೂರ್ಣ ನೋಡಿ, ಶ್ರೀ ಬಿ ವಿ ಶ್ರೀನಿವಾಸ ಮೂರ್ತಿ ದೇಶಪಾಂಡೆ ಪರಿಶೋಧಕರು ಅಂತ ಹೇಳ್ತಾರೆ. ಅಂದರೆ ಇದನ್ನು ಒಂದು ಪರಿಶೋಧನೆ ಮಾಡಿರ್ತಕ್ಕಂಥವ್ರು ಋಗ್ವೇದ ವಿದ್ವಾನ್ ವೇದವಾರಧಿ ಶಾಸ್ತ್ರರತ್ನ ಪ್ರವಚನ ಶಿರೋಮಣಿ ಪಂಡಿತ್ ಶ್ರೀ ಕೆ ಎಲ್ ಪುಷ್ಕರಾಚಾರ್ಯರು ತುಮಕೂರಿನವರು. ಇದನ್ನು ಪರಿಶೋಧನೆ ಮಾಡಿ ಈ ಪುಸ್ತಕವನ್ನು ಸ ಮಾಡಿರ್ತಕ್ಕಂಥವ್ರು. ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಂದಷ್ಟು ವಿಚಾರಗಳನ್ನು ಪ್ರಾರಂಭದಿಂದ ಹೇಳ್ಕೊಂಡು ಹೋಗ್ತಾರೆ. ಈ ಪುಸ್ತಕಕ್ಕೂ ಯಾವುದು ಈಗ ಹೇಳಿದ್ನಲ್ಲ, ಈ ಪಂಡಿತ್ ಋಗ್ವೇದ ವಿದ್ವಾನ್ ವೇದವಾರಿಧಿ ಪುಷ್ಕರಾಚಾರ್ಯರು ತುಮಕೂರಿನವ್ರು ಬರೆದಿರೋದ್ರಲ್ಲಿ ಒಂದಷ್ಟು ವಿಚಾರ, ಹಾಗೆ ಇಲ್ಲಿ ವಿಜಯೇಂದ್ರಾಚಾರ್ಯರು ಬರೆದಿರ್ತಕ್ಕಂಥ ಪುಸ್ತಕದಲ್ಲಿ ಮತ್ತೊಂದಷ್ಟು ವಿಚಾರ. ಈ ಎರಡೂ ಪುಸ್ತಕದಲ್ಲಿ ಪ್ರಾರಂಭದಲ್ಲಿ ಈ ನಿತ್ಯಾಶ್ ನಿತ್ಯಾನುಷ್ಠಾನ ಸಂಗ್ರಹದಲ್ಲಿ ಮೊದಲೊಂದು ವಿಚಾರ ಹೇಳ್ತಾರೆ. ಬ್ರಾಹ್ಮೇ ಮುಹೂರ್ತ ಚೋ ಚೋತ್ತಾಯ ಹರಿಂ ಧ್ಯಾಯೇದ ತಂದ್ರಿತಃ ನಾರಾಯಣ ನಾರಾಯಣ, ಈ ರೀತಿಯಾಗಿ ನೂರ ಎಂಟು ಸಲ ಹೇಳಬೇಕು ಅಂತ ಹೇಳ್ತಾರೆ. ಬ್ರಾಹ್ಮಿ ಮುಹೂರ್ತ ಅಂತಂದರೆ ಏನಂತಂದರೆ ಒಂದೊಂದರಲ್ಲಿ ಒಂದೊಂದು ಉಲ್ಲೇಖ ಮಾಡ್ಕೊಂಡು ಬರ್ತಾರೆ. ನಾಲ್ಕು ಗಂಟೆ, ಮೂರುವರೆ, ಐದೂವರೆ ಅಂದರೆ ನಮಗೆ ಸಿಕ್ಕಿರ್ತಕ್ಕಂಥ ವಿಚಾರಗಳು. ಆದರೆ ನಾನು ಸಂಗ್ರಹ ಮಾಡಿದಂಥ ವಿಚಾರಗಳು ನನ್ನ ಕಡೆಯಿಂದ ನಾನು ಅದನ್ನು ನೋಡಿದಾಗ ಸೂರ್ಯೋದಯದ ಮುಂದಿನ ಒಂದು ಒಂದು ಒಂದೂವರೆ ಅವರು, ಒಂದು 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 ಗಂಟೆ, ಒಂದೂವರೆ ಗಂಟೆ, ಆ ನಂತರದಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅಂಥೇಳಿ ಒಂದಷ್ಟು ಒಂದು ಕಲೆಕ್ಟ್ ಮಾಡಿರ್ತಕ್ಕಂಥದ್ದನ್ನು ನಾನು ನನ್ನ ಮುಖಪುಟ ಫೇಸ್ಬುಕ್ಕಲ್ಲಿ ಅದನ್ನು ನಾನು ಪೋಸ್ಟ್ ಮಾಡಿದ್ದೇನೆ. ಹಾಗೆ ಈ ಬ್ರಾಹ್ಮಿ ಮುಹೂರ್ತಕ್ಕೆ ಯಾತಕ್ಕೆ ನಾನು ಅದರ ಬಗ್ಗೆ ಹೇಳಬೇಕು ಅಂದ್ಕೊಳ್ತೀನಿ ಅಂದರೆ, ನಿನ್ನೆ ಮುಗಿಸಿದ್ದೀನಲ್ಲ ಅಲ್ಲಿಂದ ಪ್ರಾರಂಭ ಆಗ್ತದೆ. ಈ ಬ್ರಾಹ್ಮಿ ಮುಹೂರ್ತ is nothing but twilight time. ಆ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂದರೆ, ಬ್ರಹ್ಮ ಅಂದರೆ ಯಾರು? ಹಣೆಯ ಬರಹವನ್ನು ಬರೆಯತಕ್ಕಂಥವನು ಅಂತ ಹೇಳ್ತಾರೆ ಬ್ರಹ್ಮನ. ಹಾಗೆ ಇಲ್ಲಿ ಕುಳಿತಾಗ ಆ ಸಮಯವನ್ನು ಬ್ರಹ್ಮ ಮುಹೂರ್ತ ಅಂತಂದಾಗ ನಿನ್ ನೀನು ನಿನ್ನಲ್ಲಿರುವ ಭಗವಂತನನ್ನು ಸ್ಮರಣೆ ಮಾಡುತ್ತಾ ಕುಳಿತುಕೊಳ್ಬೇಕು. ನಾವು ಒಂದು ಸಲ ಒಂದು ಪೂಜೆಗೆ ಹೋದಾಗ, ನಾನು ಮಠದಲ್ಲಿ ಪೂ ಪೂಜಾ ಕಾರ್ಯ ಕಾರ್ಯಗಳಿಗೆಲ್ಲ ಹೋದಾಗ ಅಲ್ಲಿ ಒಂದಷ್ಟು ಯಾರೋ ಒಬ್ಬ ಗುರುಗಳು ಪೂಜೆಗೆ ಕೂಡಿಸ್ಬೇಕಾದ್ರೆ ಒಂದು ಮಾತನ್ನು ಹೇಳೋದನ್ನು ನಾನು ಕೇಳಿಸ್ಕೊಂಡೆ. ಏನಂತಂದರೆ, ಈ ಒಂದು ಪ್ರಪಂಚದಲ್ಲಿ ಕೂದಲನ್ನು ಸಹ ನೀನು ಇಲ್ಲಿಂದ ಅಲ್ಲಿಗೆ ಹೋಗಬೇಕು ಅಥವಾ ಇನ್ನೇನೋ ಒಂದು ವಸ್ತು ಈ ಈ ಚಲನ ಬರಬೇಕು ಅಂತಂದರೆ ಭಗವದ್ ಅನುಗ್ರಹ ಇರಬೇಕು. ಯಾವುದೇ ಒಂದು ವಸ್ತು ಈಗ ಇಲ್ಲಾಂದರೆ ನಾನು ಮಾತಾಡ್ತಿರ್ತಕ್ಕಂಥ ಮಾತಾಗಿರ್ಬೋದು, ಮತ್ತಿನ್ನೇನೋ ಒಂದಾಗಿರ್ಬೋದು, ಏನಾದರೂ ಒಂದು ಈ ಒಂದು ಒಂದು ಪರಿಚಲನೆ ಅಥವಾ ಚಲನೆ ಆಗಬೇಕು ಅನ್ನುವಂಥದ್ದಿದ್ದರೆ ಅದು ಭಗವದ್ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯ ಅಂತಕ್ಕಂಥದ್ದು. ಹಾಗೆ ಆ ಒಂದು ಪೂಜಾ ಕಾರ್ಯಕ್ಕೆ ಕುಳಿತುಕೊಳ್ಬೇಕಾದ್ರೆ ಕರ್ತೃವಿಗೆ ಒಂದು ಮಾತನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಒಂದು ಪೂಜೆ ಹೋಮವನ್ನು ನೀನು ಮಾಡಬೇಕು ಅಂತಂದರೆ ಭಗವದ್ ಅನುಗ್ರಹ ಇರಬೇಕು. ಆ ಅನುಗ್ರಹ ಇರಬೇಕು ಅಂತಂದಾಗ ಆ ಭಗವಂತ ನಿನ್ನಲ್ಲಿ ಬಂದು ಅದನ್ನು ಮಾಡಿಸಿಕೊಂಡು ಹೋಗಬೇಕು. ನಿನ್ನಲ್ಲಿ ಭಗವಂತನ ಪ್ರೇರಣೆ ಆಗಬೇಕು. ನಿನ್ನ ಒಳಗಡೆ ಇರುವ ಭಗವಂತ ಅದನ್ನು ಬಯಸಬೇಕು, ಕೇಳಬೇಕು. ಅಂಥ ಒಂದು ಸನ್ನಿವೇಶ ಬಂದಾಗ ಮಾತ್ರ ಯಾವುದಾದ್ರೂ ಒಂದು ಕಾರ್ಯಕ್ರಮ ಆಗೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದರೆ ಅದು ಅದು ನೀನು ಮಾಡಿದ್ರೂ ಅದರ ಪ್ರಯೋಜನ ಎಲ್ಲಿರ್ತದೆ? ಅದಕ್ಕೆ ಒಂದು ಸಣ್ಣ ಉದಾಹರಣೆ ಮುಖಾಂತರ ಹೋಗ್ತೇನೆ. ಒಂದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ನರಸಿಂಹದೇವರ ಕತೆ. ನರಸಿಂಹದೇವರ ಕಥೆಯಲ್ಲಿ ಪ್ರಹ್ಲಾದರಾಜರು, ಹಿರಣ್ಯಕಶಿಪು ಮುಂತಾದ ಒಂದು ಒಂದು ಆ ಕಥೆಯಲ್ಲಿ ಭಗವಂತನ ವಿವರಣೆ ಬಹಳ ಅದ್ಭುತವಾಗಿ ಹೇಳ್ತಾರೆ. ಪ್ರಹ್ಲಾದರಾಜರು ಅಸುರ ಅಸುರ ಪುತ್ರ. ಹಿರಣ್ಯಕಶಿಪು ಬಂದು ಅವನಲ್ಲಿ ದೇವತಾ ಸಾನ್ನಿಧ್ಯ ಇರಲಿಲ್ಲ. ಅದು ಆತನ ಒಂದು ವೈ ಆ ಒಂದು ಬೆಳೆದ ರೀತಿಯಲ್ಲಿ ಅವನಲ್ಲಿ ಅಸುರ ತತ್ವ ಹೆಚ್ಚಾಗಿತ್ತು ಹಿರಣ್ಯಕಶಿಪುವಿನಲ್ಲಿ. ಅಂಥ ಸಂದರ್ಭದಲ್ಲಿ ಪ್ರಹ್ಲಾದರಾಜರು ಭಗವಂತನ ಪ್ರೇರಣೆ ಆಗಿ ಅವರಿಗೆ ಭಗವಂತನ ಬಗ್ಗೆ ಅವರು ಅದನ್ನು ಒಂದು ವಿವರಣೆಯನ್ನು ಕೊಡ್ತಾ ಹೋಗಬೇಕಾದ್ರೆ ಹಿರಣ್ಯಕಶಿಪು ಬರ್ತಾನೆ. ಹಿರಣ್ಯಕಶಿಪುವಿನಿಗೆ ಅದು ಹಿಡಿಸುವುದಿಲ್ಲ. ಭಗವದ್ ಒಂದು ದೇವರನ್ನು ಆರಾಧಿಸ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು ಎಲ್ಲ ಮಾಡೋದು ಹಿರಣ್ಯಕಶಿಪುವಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೇನು ಮಾಡ್ತಾರೆ, ಆ ಒಂದು ಪುಟ್ಟ ಮಗುವಿಗೆ ಬ ಭಗವಂತ ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಹೇಗೆ, ನೀನು ಯಾವಾಗ ನೋಡಿದ್ರು ಶ್ರೀಹರಿ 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 ಅಂತಿರ್ತೀಯ, ಆ ಭಗವಂತ ಎಲ್ಲಿದ್ದಾನೆ ಹೇಳು ಅಂತ ಹೇಳಿದಾಗ ಪ್ರಹ್ಲಾದರಾಜರು ಚಿಕ್ಕ ಹುಡುಗ ಇರ್ತಾರೆ. ಅಪ್ಪ, ಭಗವಂತ ಎಲ್ಲ ಕಡೆ ಇದ್ದಾನೆ ಅಂತ ನೀ ಹೇಳಿದ್ದಾರೆ, ನಮ್ಮ ಗುರುಗಳು ಹೇಳಿದ್ದಾರೆ. ಭಗವಂತ ಎಲ್ಲ ಕಡೆ ಇದ್ದಾರೆ, ಗಾಳಿಯಲ್ಲಿದ್ದಾರೆ, ನೀರಲ್ಲಿದ್ದಾರೆ, ಮತ್ತು ಇನ್ಯಾವುದೋ ಒಂದು ವಸ್ತುವಿನಲ್ಲಿದ್ದಾರೆ, ಒಂದು ಕಟ್ಟಿಗೆಯಲ್ಲಿ ಇದ್ದಾರೆ, ಎಲ್ಲ ಕಡೆ ಇದ್ದಾನೆ ಭಗವಂತ. ಅದೇ ರೀತಿಯಾಗಿ ನನ್ನೊಳಗಡೆನೇ ಇದ್ದಾನೆ ಅಂತ. ಅಂದರೆ ಈಗ ನಾ ಹೇಳಿದ್ನಲ್ಲ ಗುರುಗಳು, ನಿನ್ನೊಳಗಡೆ ಭಗವಂತ ಕೂತು ಒಂದು ಹೋಮವನ್ನು ಮಾಡಿಸ್ತಾನೆ, ನಿನ್ನಲ್ಲಿ ಭಗವಂತ ಕೂತು ಒಂದು ಯಾವುದೇ ಒಂದು ಕ್ರಿಯೆಗೆ ಕ್ರಿಯೆ ಆಗಬೇಕು, ಅಲ್ಲೊಂದು ಕಾರ್ಯ ಆಗಬೇಕು ಅಂದಾಗ ಭಗವಂತ ಬಂದು ಕೂತು ಅದನ್ನು ಮಾಡಿಸ್ತಕ್ಕಂಥದ್ದು. ಯಾರೂ ಕೂಡ ಆ ಆ ಒಂದು ಅನುಗ್ರಹ ಇಲ್ಲದೆ ಯಾರೇನು ಮಾಡೋದಕ್ಕಾಗೋದಿಲ್ಲ, ಭಗವಂತನ ಅನುಗ್ರಹ ಇಲ್ಲದೆ ಯಾರೇನು ಮಾಡೋದಕ್ಕಾಗೋದಿಲ್ಲ. ಆ ಒಂದು ಸನ್ನಿವೇಶದಲ್ಲಿ ಇಲ್ಲಿ ಅದೇ ಒಂದು ಸನ್ನಿವೇಶ ಪ್ರಹ್ಲಾದರಾಜರು ನರಸಿಂಹದೇವರಿಗೆ ಹೇಳ್ತಾ ಇದ್ದಾರೆ. ಏನಂತ? ಭಗವಂತ ಎಲ್ಲ ಕಡೆ ಇದ್ದಾನೆ, ಗುರುಗಳು ಹೇಳಿದ್ದಾರೆ ನನಗೆ, ಭಗವಂತ ಎಲ್ಲಿಲ್ಲ ಹೇಳಿ, ಗಾಳಿಲಿದ್ದಾನೆ, ನೀವು ಉಸಿರಾಡ್ತಿದ್ಯಲ್ಲ, ಆ ಉಸಿರಾಟದ ಗಾಳಿಯಲ್ಲಿ ಭಗವಂತ ಇದ್ದಾನೆ. ನೀ ಕುಡಿತೀಯಲ್ಲ ನೀರು, ಆ ನೀರಿನಲ್ಲಿ ಭಗವಂತ ಇದ್ದಾನೆ. ತಿನ್ನತಕ್ಕಂಥ ಆಹಾರದಲ್ಲಿ ಭಗವಂತ ಇದ್ದಾನೆ. ಪ್ರತಿಯೊಂದರಲ್ಲೂ ಭಗವಂತ ಇದ್ದಾನೆ. ಹಾಗಿದ್ರೆ ನನಗೆ ಭಗವಂತನನ್ನು ತೋರಿಸು.
ಇದು ಮೂರ್ಖತನದ ಪರಮಾವಧಿ. ಇದು ಭಗವಂತನನ್ನು ತೋರಿಸು ಅಂದಾಗ ಆ ಮಗುವಿಗೆ ಅರ್ಥವಾದಂತಹ ಒಂದು ಸಾಮಾನ್ಯ ಜ್ಞಾನ. ಈ ಹಿರಣ್ಯಕಶಿಪು ಸುಮ್ಮನೆ ಬೆಳೆದಿದ್ದ, ಒಂದು ಮಗುವಿನ ತಂದೆಯಾಗಿದ್ದ, ಅವನಿಗೆ ಆ ಭಗವದ್ ಅನುಗ್ರಹದಿಂದಲೇ ತಾನೇ ಆ ಮಗು ಹುಟ್ಟಿರ್ತಕ್ಕಂಥದ್ದು. ಇದಕ್ಕಿನ್ನ ಇನ್ನೇನು ಸುಲಭೀಕೃತವಾಗಿ ಹೇಳೋದಕ್ಕೆ ಸಾಧ್ಯ ಹೇಳಿ? ಅಲ್ಲಿ ಒಂದು ಕ್ರಿಯೆ ನಡಿಬೇಕಾಗಿತ್ತು, ಭಗವಂತನ ಅನುಗ್ರಹ ಆಗಬೇಕಾಗಿತ್ತು. ಅಲ್ಲಿ ಲಕ್ಷ್ಮೀನಾರಾಯಣನ ಸಾನ್ನಿಧ್ಯ. ಮದುವೆ ಮದುವೆಯಲ್ಲಿ ಹೇಳಬೇಕು ಹೇಳಬೇಕಾದ್ರೆ ಹೇಳ್ತಾರೆ ಲಕ್ಷ್ಮೀ ಮಾವಾಹಯಾಮಿ, ಆ ಒಂದು ಹೆಣ್ಣಿನಲ್ಲಿ, ಹಾಗೆ ಆ ವರನಲ್ಲಿ, ವಧುವಿನಲ್ಲಿ ಲಕ್ಷ್ಮಿ, ವರನಲ್ಲಿ ನಾರಾಯಣ, ಲಕ್ಷ್ಮೀನಾರಾಯಣಮ್ಮಾವಾಹಯಾಮಿ ಅಂತಾರೆ ಮಡ ಮಣೆಯ ಮೇಲೆ ಕೂಡಿಸಿ ಅವರಿಬ್ಬರಲ್ಲಿ ಭಗವತ್ ಸಾನ್ನಿಧ್ಯವನ್ನು ಕೊಡ್ತಾರೆ ಮದುವೆಯ ಸಂದರ್ಭದಲ್ಲಿ. ಅಲ್ಲಿ ಭಗವಂತ ಇದ್ದಾನಲ್ಲ ಒಳಗಡೆ, ಆ ಲಕ್ಷ್ಮೀನಾರಾಯಣರ ಸ ಒಂದು ಅನುಗ್ರಹದಿಂದ ಈ ಬಂದಿರತಕ್ಕಂಥದ್ದು ಈ ಮಗು. ಆಗ ಇದ್ದ ಭಗವಂತ ಹಿರಣ್ಯಕಶಿಪುವಿನಲ್ಲಿ ಮುಂದೆ ಯಾಕೆ ಆ ಭಗವಂತ ದೂರ ಹೋಗಿದ್ದು? ಯಾತಕ್ಕೋಸ್ಕರ ಆ ಒಂದು ಸನ್ನಿವೇಶ ಯಾಕೆ ಬಂತು? ಆ ಮಗುವಿನನ್ನ ಪ್ರಶ್ನೆ ಮಾಡ್ತಕ್ಕಂಥ ಸನ್ನಿವೇಶ ಯಾಕೆ ಬಂತು? ಆಗ ಪ್ರಹ್ಲಾದರಾಜ ಹೇಳ್ತಾರೆ, ಅಪ್ಪ ಸ್ತೋತ್ರ ಮಾಡ್ತಾರೆ, ಭಗವಂತ ಹೀಗೆ ಹೀಗಿರ್ತಾನೆ ಹಾಗಿರ್ತಾನೆ, ಎಲ್ಲ ವಿಧವಾಗಿ ಎಲ್ಲ ಹಾಡುಗಳು ಏನು ಹೇಳಿದ್ರು ಬ ಆ ಅಸುರನಿಗೆ ಅದು ತಲೆಯ ಒಳಗೆ ಹೋಗೋದಿಲ್ಲ. ಆ್ಯಕ್ಚುಲಿ ತಲೆ ಒಳಗೆ ಹೋಗೋದಲ್ಲ, ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ, ಅರ್ಥೈಸ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ಏಕೆಂದರೆ ಅವರು ಆ ಯಾವಾಗಲೇ ಅವರು ಶಾಂತವನ್ನು ಕಳೆದುಕೊಂಡ್ಬಿಟ್ಟಿದ್ರು. ಮನಸ್ಸಿನಲ್ಲಿ ಆ ಶಾಂತ ಸ್ವರೂಪ ಹೊರಟೋಗಿತ್ತು ಅವ್ರಿಗೆ. ಮನಸ್ಸಿನಲ್ಲಿ ಉದ್ವೇಗಗಳು ಸ್ಟಾರ್ಟ್ ಆಗಿಬಿಟ್ಟಿರ್ತದೆ. ನೋಡಲೇಬೇಕು, ನೀನು ನೋಡಿದ ಭಗವಂತ ನನಗೆ ಯಾಕೆ ಕಾಣಿಸಲ್ಲ, ನಾನು ನೋಡ್ಬಿಡ್ತೀನಿ ಭಗವಂತನನ್ನು, ನಾನು ನೋಡಬೇಕಾ ಹೇಗಿರ್ತಾನೆ ಭಗವಂತ. ಅಲ್ಲಿ ಉದ್ದೇಶ ಇಷ್ಟೇ, ಭಗವಂತನನ್ನು ನಾನು ನೋಡಬೇಕು, ನೀನು ನೋಡಿದಿ ನೀನು ನೋಡಿದ್ದು ನಾನು ಯಾಕೆ ನೋಡೋಕ್ಕಾಗ್ತಿಲ್ಲ. ಅದಕ್ಕೆ ಕೆಲವೊಂದು ವಿಧಾನಗಳಿದೆ. ಅದು ಆ ಒಂದು ಸಾಕ್ಷಾತ್ಕಾರ ಪಡಿಬೇಕು ಅಂತಂದರೆ ಅದಕ್ಕೆ ಹೋಗ್ತಕ್ಕಂಥ ವಿಧಾನಗಳೇ ಬೇರೆ ಇರ್ತದೆ. ಅಡಿಗೆ ಮಾಡಬೇಕು ಅಂತಂದರೆ ಎಲ್ಲ ಪದಾರ್ಥ ಇಟ್ಟುಬಿಟ್ಟು ಅಡಿಗೆ ಆಗೋಗು ಅಂದರೆ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಕೆಲವಾರು ಹಂತಗಳನ್ನು ದಾಟಿ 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 ಮುಂದೆ ಬರಬೇಕಾಗ್ತದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ಪರೀಕ್ಷೆಗಳೆದುರಾಗಿರ್ತದೆ ಪ್ರಹ್ಲಾದ ರಾಜರಿಗೆ. ಅವರೇನು ಸುಮ್ಮನೆ ಭಗವದ್ ದರ್ಶನ ಆಗ್ಬಿಡಲಿಲ್ಲ ಅವರಿಗೆ. ಭಗವಂತ ಗಾಳಿಯಲ್ಲಿದ್ದಾನೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಆ ವಯಸ್ಸಿಗೆ ಅವ್ರಿಗೇನು ಸುಮ್ಮನೆ ಆಗ್ಬಿಡಲಿಲ್ಲ. ಅದಕ್ಕೆ ಅವ್ರ ಮಟ್ಟ ಶ್ರಮ ಎಷ್ಟಿರ್ತದೆ ಅದನ್ನು ನಾವು ನೋಡಬೇಕಾಗ್ತದೆ. ಈ ಕತೆ ಅದನ್ನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪ್ರತಿಯೊಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಸಂಬಂಧ ಇರುತ್ತೆ. ನಾ ಹೇಳಿದ್ನಲ್ಲ, ಅಡಿಗೆ ಊಟ ಮಾಡಿದ್ವಿ, ಈ ಕ್ಷಣಕ್ಕೆ ಊಟ ಮಾಡಿದ್ವಿ, ಅದ್ರ ಹಿಂದೆ ಎಲ್ಲಿಂದ ಬಂತದು? ಭೂಮಿ ಬಗದು ಬೀಜ ಇಟ್ಟು ಬೆಳೆ ಬೆಳೆದು ರೈತ ಅದನ್ನೆಲ್ಲೆಲ್ಲೋ ಸಾಗಿಸಿ ಅದನ್ನು ಬಿಸಿಲು ಒಣಗಾಕಿ ಅದನ್ನೆಲ್ಲ ಅದನ್ನೇನೋ ಮಿಷಿನ್ಗೆ ಹಾಕಿ ಮತ್ತೇನೋ ಮಾಡಿ ಅದು ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು ಅಂಗಡಿಗೆ ಬಂದು ಅಂಗಡಿಯಿಂದ ಇನ್ಯಾರೋ ತೊಗೊಂಬಂದು ನಾವು ಬರೀ ಪದಾರ್ಥವನ್ನು ಮಾತ್ರ ನೋಡಿದ್ವಿ, ನಮ್ಮ ಮನೆಗೆ ಬಂದಿದ್ದನ್ನು. ಹಿಂದೆ ಇರೋ ಶ್ರಮ, ರೈತನ ಶ್ರಮವನ್ನು ನಾವು ನೋಡಿದ್ವ. ಹಾಗೆ ಪ್ರತಿಯೊಂದಕ್ಕೂ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಸಂಬಂಧಗಳು ಇರ್ತದೆ. ಪ್ರತಿಯೊಂದನ್ನು ನಾವು ಅದ್ಭುತವಾಗಿ ನೋಡ್ಕೊಂಡು ಬರಬೇಕಾಗ್ತದೆ, ಸನ್ನಿವೇಶಗಳನ್ನು ನೋಡಬೇಕಾಗ್ತದೆ, ಅದಕ್ಕೆ ಬಂದಂಥ ಬೆಲೆಯನ್ನು ನೋಡಬೇಕಾಗ್ತದೆ. ಹಾಗೆ ಇಲ್ಲಿ ಮತ್ತೆ ಶ್ರೀಪ ಪ್ರಹ್ಲಾದರಾಜರು ಹೇಳ್ತಾರೆ, ನೋಡಪ್ಪ ನೀನು ಅಷ್ಟು ಕೇಳ್ತಿದೀಯ, ನಿನಗೆ ನೋಡುವಂಥ ಒಂದು ಕಣ್ಣಿದ್ರೆ, ಆ ಶಕ್ತಿ ಇದ್ದರೆ ನೋಡು, ಕಣ್ಬಿಟ್ಟು ನೋಡು. ನೀನು ಕೇಳದೆಯಲ್ಲ ಗಾಳಿಯಲ್ಲಿ, ಹೌದು ಗಾಳಿಯಲ್ಲಿದ್ದಾನೆ, ಯಾರಿಲ್ಲ ಅಂದ್ರೆ ಗಾಳಿಯಲ್ಲಿದ್ದಾನೆ. ಆ ವಯಸ್ಸಿಗೆ ಅವರಿಗೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಬಂದಿರಲಿಲ್ಲ, ಚಿಕ್ಕ ಹುಡುಗ ಅಲ್ಲ. ಗಾಳಿಲಿದ್ದಾರ? ಹ್ಞೂ ಇದ್ದಾರೆ. ಗಾಳಿ ಪ್ರಾಣದೇವರು ವಾಯು ರೂಪದಲ್ಲಿದ್ದಾರೆ. ತಗೊಳ್ತಿದ್ಯಲ್ಲ ಗಾಳಿ, ಪ್ರಾಣದೇವರವರು ನಿನ್ನ ಪ್ರಾಣದ ರೂಪದಲ್ಲಿದ್ದಾರೆ ಭಗವಂತ. ನೀರು ಗಂಗಾ ಸ್ವರೂಪ. ನೀ ಹೇಳ್ತೀಯಲ್ಲ ಶ್ಲೋಕ, ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಕಳಶದಲ್ಲಿಟ್ಟು ಆ ಮಂತ್ರವನ್ನು ಹೇಳಿಬಿಟ್ಟು ಅದಕ್ಕೊಂದು ಆವಾಹನೆಯನ್ನು ಮಾಡಿಬಿಟ್ಟು ಅದಕ್ಕೊಂದು ಪವಿತ್ರತೆಯನ್ನು ಕೊಟ್ಟುಬಿಟ್ಟು ನೀನು ಆ ನೀರು ಕುಡಿದಿಯೋ ಶ್ರೇಷ್ಠತೆ ಏನಿದೆ ನಿನಗೆ ಗೊತ್ತಾ? ಆ ನೀರಿನಲ್ಲಿ ಭಗವಂತ ಇದ್ದಾನೆ. ಅದನ್ನು ಕುಡಿದು ನೀನು ಶಕ್ತಿಯಾಗಿ ಮಾರ್ ಮಾಡ್ ಪರಿವರ್ತನೆ ಮಾಡ್ಕೊತೀಯಲ್ಲ, ಶಕ್ತಿಯಾಗಿ ನೀನು ಅದನ್ನು ಶಕ್ತಿಯಾಗಿ ಪರಿವರ್ತನೆ ಮಾಡ್ಕೊತೀಯಲ್ಲ, ಊಟವನ್ನು ಮಾಡ್ತೀಯ, ಅದನ್ನೊಂದು ಶಕ್ತಿಯಾಗಿ ಮಾಡ್ಕೊಳ್ತೀಯಲ್ಲ. ಆ ಶಕ್ತಿ ಕೊಡ್ತಾ ಇರೋದು ಯಾರು? ಭಗವಂತ ಅಲ್ವಾ? ಆ ಭಗ ಆ ಭಗವಂತನೇ ಇಲ್ಲದೆ ಆ ಶಕ್ತಿ ಎಲ್ಲಿ ಬರ್ತದೆ ನಿನಗೆ? ಹೀಗೆಲ್ಲ ಹೇಳಿದ್ರು ಆ ಮಂಕು ಬುದ್ಧಿ ಹಿರಣ್ಯಕಶಿಪು ಅಸುರ ಅಸುರ, ಅವನು ಮಬ್ಬಲ್ಲಿದ್ದಾನೆ, ಕತ್ತಲೆಯಲ್ಲಿದ್ದಾನೆ ಅವನು. ಅವನು ಏನು ಹೇಳಿದ್ರೂ ಕೇಳ್ ಕೇಳಿಸ್ಕೊಳ್ಳೋ ಪರಿಸ್ಥಿತಿಯಲ್ಲಿಲ್ಲ. ಅವನಿಗೆ ಸಮಯಾವಕಾಶ ತೆಗೆದುಕೊಂಡಿದ್ರೆ ಆಗ್ತಿತ್ತೇನೋ ಗೊತ್ತಿಲ್ಲ. ಸಮಯಾವಕಾಶವನ್ನು ತೆಗೆದುಕೊಂಡಿದ್ದಿದ್ರೆ ಭಗವಂತನ ಅನುಗ್ರಹ ಆಗ್ತಿತ್ತೋ ಏನೋ. ಅರ್ಜೆಂಟ್ ಮಾಡಿದ್ರೆ ಆಗ್ತದೆ, ಭಗವಂತನ ನೋಡಬೇಕು. ದೇವಸ್ಥಾನದಲ್ಲಿ ಭಗವಂತ ಇದ್ದಾನೆ, ಮನೆಯಲ್ಲಿ ಭಗವಂತ ಇದ್ದಾನೆ, ನಿನ್ನಲ್ಲಿ ಭಗವಂತ ಇದ್ದಾನೆ. ಸಂದರ್ಭಾನುಸಾರವಾಗಿ ಭಗವಂತ ಆಯಾ ಕಾರ್ಯಗಳನ್ನು ಆಯಾ ಸ್ಥಳಗಳಲ್ಲಿ ಆಯಾ ಸ್ಥಾನಗಳಲ್ಲಿ ಮುಗಿಸ್ಬಿಟ್ಟು ಹೋಗ್ತಿರ್ತಾನೆ. ಎಲ್ಲ ರೂಪದಲ್ಲಿ ಭಗವಂತ. ಬ್ರಾಹ್ಮಿ ಮುಹೂರ್ತದ ವಿಶೇಷತೆ ಏನು ಅನ್ನೋದಕ್ಕೆ ಇದೆಲ್ಲ ಹೇಳಬೇಕು ಬಂತು. ಬಂಡೆಯಲ್ಲಿ ಭಗವಂತ, ಅವ ಆ ಒಬ್ಬ ಹಿರಣ್ಯಕಶಿಪು ಬ್ರಾಹ್ಮಿ ಮುಹೂರ್ತದ ಅರಿವು ಸರಿಯಾಗಿ ಅರ್ಥೈಸ್ಕೊಂಡಿದ್ರೆ, ಕತ್ತಲಿನಿಂದ ಬೆಳಕಿನೆಡೆಗೆ ಬಂದಿದ್ರೆ, ಭಗವಂತನ ದರ್ಶನ ಬೇಕು, ನಾನು ತಾಳ್ತೀನಿ, ನಾನು ತಡಿತೀನಿ, ನಾನು ಹೇಗೆ ಮಾಡಬೇಕು, ವಿಧಿವಿಧಾನಗಳೇನು, ಆ ಹಾದಿ ಹಿಡಿಬೇಕಲ್ವಾ, ಆ ದಾರಿಯಲ್ಲಿ ಬರಬೇಕಲ್ವಾ.
ನನಗೆ ಬಂಡೆಯಲ್ಲಿ ತೋರಿಸು, ನನಗೆ ಗಾಳಿಯಲ್ಲಿ ತೋರಿಸು. ಮಗ ಪ್ರಹ್ಲಾದ ಮಗ, ಅವನನ್ನು ಸಾಯಿಸುವಷ್ಟು ಕ್ರೂರತೆ ಮೆರೆದ ಹಿರಣ್ಯಕಶಿಪುವಿನ ಮಾತನ್ನ ಯಾವ ರೀತಿ ಅರ್ಥೈಸ್ಕೋಬೇಕು ನಾವು? ಮಗನನ್ನ ಸಂಹಾರ ಮಾಡುವಂತ ಕಳಿಸ್ತಾನೆ, ಭಗವಂತನನ್ನು ತೋರಿಸ್ಲಿಲ್ಲ ಅಂತ. ಹುಡುಕಬೇಕಾಗಿದ್ದಿದ್ಯಾರು? ತಂದೆನ ಮಗನ? ಅವನ ವಯಸ್ಸೆಷ್ಟು, ಇವನ ವಯಸ್ಸೆಷ್ಟು? ಹೌದಲ್ವೇನ್ರಿ? ಭಗವಂತನನ್ನ ತೋರಿಸ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಭಗವತ್ ಭಗವತ್ ಸಾಕ್ಷಾತ್ಕಾರವನ್ನು ತಾನು ಪಡೆದಿದ್ರೆ ಮಗನಿಗೆ ಕೊಡ್ತಿದ್ದ. ಆದರೆ ಭಗವಂತ ನೋಡಿ ಪರೀಕ್ಷೆಗೋಸ್ಕರನೇ ಇದು ಈ ಸನ್ನಿವೇಶ ಹುಟ್ಟಿಸಿದ್ನೋ ಏನೋ, ಪರೀಕ್ಷೆಗೋಸ್ಕರನೇ ಹುಟ್ಟಿಸಿದ್ನೋ ಏನೋ ಈ ಸನ್ನಿವೇಶವನ್ನು. ಹಿರಣ್ಯಕಶಿಪುವಿನಲ್ಲಿ ಅಷ್ಟು ಅಸುರ ತತ್ವ, ಅಷ್ಟು ರಾಕ್ಷಸ ತತ್ವವನ್ನು ಹೊರಗಡೆ ಹಾಕಿಸ್ಬಿಟ್ಟ. ಬಂಡೆಯಲ್ಲಿದ್ದಾನೆ ಅಂತಂದ ಭಗವಂತ. ಈತ ಪ್ರಹ್ಲಾದರಾಜರು ಬಂಡೆಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಕಡೆ ಹಿರಣ್ಯಕಶಿಪು ಉಗ್ರ ರೂಪದಲ್ಲಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಶಾಂತ ರೂಪದಲ್ಲಿದ್ದಿದ್ರೆ ಅರ್ಥ ಮಾಡ್ಕೊಳ್ತಿದ್ರು, ಕೋಪದಲ್ಲಿದ್ದಿದ್ದು ಅವರು. ಹಿರಣ್ಯಕಶಿಪು ಕೋಪದಲ್ಲಿದ್ದಿದ್ದಕ್ಕೆ ತಾನೇ ಆವೇಶ ಬಂದಿದ್ದು, ನನಗೆ ಇವಾಗಲೇ ತೋರಿಸು ಅಂತ ಕೂತಿದ್ದು. ಅಸುರ ಅಂದ್ರೇನೆ ಹಾಗೆ, ಹೇಳಿದ ಮಾತು ಕೇಳಿದ್ರೆ ಸುರ ಆಗ್ತಾನೆ. ದೇವತೆಗಳ ಮಾತು ಕೇಳದೇ ಇರೋರು ಅಸುರರು. ಅವರ ಮನಸ್ಸಿಗೆ ಏನು ತೋಚುತ್ತೆ ಹಿಂದೆ ಮುಂದೆ ಯೋಚನೆ ಮಾಡದೆ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಹಿರಣ್ಯಕಶಿಪು ಅದನ್ನೇ ಮಾಡ್ದ. ಈ ಬಣ್ ಈ ಕಂಬದಲ್ಲಿದ್ದಾನ ನರಸಿಂಹದೇವರು. ಹಾಂ, ಯಾಕಿರಬಾರ್ದು? ಎಲ್ಲ ಕಡೆ ಇದ್ದಾರೆ ಅಂದಾಗ ಕಂಬದಲ್ಲೂ ಇದ್ದಾರೆ. ಅಂದರೆ ಒಂದು ದುಸ್ಸಾಹಸ. ಒಳ್ಳೆಯದನ್ನು ಮಾಡಬೇಕಾದ್ರೆ ಸಾಹಸ ಅಂತಾರೆ. ಕಂಬದಲ್ಲಿ ನ ದೇವರನ್ನ ನೋಡಬೇಕು ಅಂತ ಅಂದ್ಕೊಳ್ತಕ್ಕಂಥದ್ದು, ಎಲ್ಲ ಕಡೆ ಇರ್ತಕ್ಕಂಥ ಪರಮಾತ್ಮನನ್ನು ಕಂಬದಲ್ಲೇ ನೋಡಬೇಕು ಅನ್ನೋದಿದೆ ನೋಡಿ, ಅದು ದುಸ್ಸಾಹಸ ಅಂತಾರ, ಅವಿದ್ಯಾವಂತ ಅಂತಾರ, ಇಲ್ಲ ಅಂತಂದರೆ ದಡ್ಡ ಅಂತ ಕರೀತಾರ. ಪ್ರಹ್ಲಾದರಾಜರು ಹೇಳ್ತಾ ಇದ್ದಾರೆ, ಅಲ್ಲಿ ಎಲ್ಲ ಕಡೆ ಇದ್ದಾರೆ ಭಗವಂತ, ನೀನು ಅದರಲ್ಲೇ ಸ್ಪೆಷಲ್ ಆಗಿ ನೋಡಬೇಕು. ಅಂದರೆ ಒಬ್ಬ ವ್ಯಕ್ತಿ ಕೋಪದಲ್ಲಿ ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಬಹಳಷ್ಟು ತೊಂದರೆಗಳನ್ನು ಈಡು ಮಾಡುತ್ತೆ. ನರಸಿಂಹದೇವರು ಆಮೇಲೆ ಕೋಪವಾಗಿ ಬಂದರೆ ನಮ್ಗೆ ಗೊತ್ತಿಲ್ಲ, ಹಿರಣ್ಯಕಶಿಪು ಮಾತ್ರ ಕೋಪದಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಆ ಬಂಡೆಯನ್ನು ಹೊಡೆದಾಗ, ಆ ಆತುರಕ್ಕೆ, ಆ ಕೋಪಕ್ಕೆ ಅದು ಹೊಡೆದಾಗ ಸಾವಿನ ರೂಪದಲ್ಲಿ ಆ ಒಂದು ಆ ಕಲ್ಲಿನ ಒಂದು ಏನಿತ್ತು ಕಂಬವೋ ಸ್ತಂಭವೋ, ಆ ಇವರು ಆತುರವಾಗಿ ಹೊಡೆದ ರಭಸಕ್ಕೆ ಅದು ಅವರ ಮೇಲೆ ಬಿದ್ದು ಸತ್ತರು.
ಇಲ್ಲ ಇನ್ನೇನು ತೊಂದರೆ ಮಾಡಿಕೊಂಡ್ರು ಆ ಒಂದು ಆವೇಶದಲ್ಲಿ. ಇದರಿಂದ ಎಲ್ಲ ಸಮಸ್ಯೆಗಳನ್ನು ಹುಟ್ಟು ಹಾಕ್ಕೊಂಡ್ರಲ್ಲ, ಅದು ಸಾಲದೆ ಭಗವಂತನ ಕೆಟ್ಟ ದೃಷ್ಟಿಗೆ ಬೀಳೋದು ಅನ್ನೋದಕ್ಕೆ. ಈಗ ಅದು ಮನೆಯ ಸ್ತಂಭನೇ ಆಗಿರ್ಬೋದು, ಇವ್ರು ಹೊಡೆದಾಗ ಆ ಸ್ತಂಭಕ್ಕೆ ಹೊಡೆದಾಗ ಮನೆ ಬೇಸೆ ಬಿದ್ದು ಹೊಡೆ ಬಿದ್ದೋಗಿರ್ಬೋದು. ಇಲ್ಲಿ ಯಾವ ರೂಪದಲ್ಲಿ ಭಗವಂತನನ್ನು ನೋಡ್ತೀರಾ ಹೇಳಿ? ಕೋಪ ಉದ್ವೇಗ ಇದ್ದಿದ್ದು ಹಿರಣ್ಯಕಶಿಪುಗೆ. ಆ ಪರೀಕ್ಷೆಯನ್ನು ಮಾಡಿದ್ದು ಪ್ರಹ್ಲಾದರಾಜರೊಳಗಿದ್ದ ನರಸಿಂಹದೇವರು. ಆ ಪರೀಕ್ಷೆ ಮಾಡಿದ್ದು ಇವರೇ ಅಲ್ವಾ? ಪ್ರಹ್ಲಾದರಾಜರೊಳಗಡೆ ಇದ್ದ ನರಸಿಂಹದೇವರು ಆ ಪರೀಕ್ಷೆಯನ್ನು ಇಟ್ಟಿದ್ದು. ಆ ಥರದಲ್ಲಿ ಆ ನಿರ್ಣಯವನ್ನು ತೆಗೆದುಕೊಂಡಿದ್ಯಾರೋ ಹಿರಣ್ಯಕಶಿಪು ರಾಕ್ಷಸ. ಅದರಿಂದ ಅವ್ರ ಕುತ್ತಿಗೆಗೆ ಅವರ ಕುತ್ತಿಗೆಗೆ ತಂದ್ಕೊಂಡ್ರು, ಮರಣವನ್ನು ತಂದ್ಕೊಂಡ್ರು ಅಂತ ಉಲ್ಲೇಖ ಮಾಡ್ತಾರೆ. ಹಾಗೆ ಈ ನರಸಿಂಹದೇವರ ಕತೆ ಯಾಕಿಲ್ಲಿ ಬಂತು? ಮನುಷ್ಯನಿಗೆ ತಾಳ್ಮೆ, ಸಹನೆ, ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅಂತಂದರೆ ಒಂದು ಹಂತದವರೆಗೂ ಈ ಬ್ರಾಹ್ಮಿ ಮುಹೂರ್ತವನ್ನು ಅನುಭವಿಸಬೇಕು. ಬ್ರಹ್ಮ ಮುಹೂರ್ತ, ಹಣೆಯ ಬರಹವನ್ನು ಕೊಡ್ತಕ್ಕಂಥದ್ದು, ಪಡೆದುಕೊಳ್ತಕ್ಕಂಥದ್ದು, ಭಗವಂತ ಕೊಡ್ತಕ್ಕಂಥದ್ದು, ಬ್ರಹ್ಮದೇವರು ಕೊಡ್ತಕ್ಕಂಥದ್ದು. ಇಲ್ಲಿ ಕೂತಿರ್ತಕ್ಕಂತಹ ಅದನ್ನು ಬೇಕು, ಆ ಬ್ರಹ್ಮ ಮುಹೂರ್ತದ ಅನುಭವವನ್ನು ಪ ಅನುಭವಿಸಬೇಕು ಅಂತಕ್ಕಂಥವ್ನು ಕೂತಿರೋನು ಆ ಬ್ರಹ್ಮನನ್ನು ಒಲಿಸ್ಕೊಳ್ತಕ್ಕಂಥದ್ದು, ಹಣೆಯ ಬರಹವನ್ನು ಒಲಿಸ್ಕೊಳ್ತಕ್ಕಂಥದ್ದು. ಸರಿದಾರಿ, ತಪ್ಪು ದಾರಿ, ಟ್ವಿಲೈಟ್, ಒಳ್ಳೆಯ ದಾರಿ, ಕೆಟ್ಟ ದಾರಿ, ಬೆಳಕು, ಕತ್ತಲು, ಯಾವುದು ನಿನ್ನ ಆಯ್ಕೆ? ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಕುಳಿತು ಆ ಮನಸ್ಸಿನಲ್ಲಿ ಪ್ರಶ್ನೆಗಳನ್ನು ಮಾಡಿಕೊಂಡು ದಾಟ್ಕೊಂಡು ಬರ್ತಕ್ಕಂಥದ್ದು. ಬ್ರಾಹ್ಮೀ ಮುಹೂರ್ತ ಚೋತ್ತಾಯ ಹರಿಂಜಾಯೇದ ತಂದ್ರಿತ ನಾರಾಯಣ ನಾರಾಯಣ ತಿ ನೂರ ಎಂಟು ವಾರ. ಅಲ್ಲಿ ನೂರ ಎಂಟು ಸಲ ಬೆಳಗ್ಗೆ ಎದ್ದ ತಕ್ಷಣ ನಾರಾಯಣ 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 ಅಂತ ಹೇಳಬೇಕಂತೆ. ನಾರಾಯಣ ನಾರಾಯಣ ಅಂತ ನೂರ ಎಂಟು ಬಾರಿ ಭಗವಂತ ಸ್ಮರಣೆ ಮಾಡಬೇಕು. ಅದಕ್ಕೆ ಫಸ್ಟ್ ಪ್ರಾರಂಭದಲ್ಲಿ ಈ ಬ್ರಾಹ್ಮಿ ಮುಹೂರ್ತದ ವಿಶೇಷತೆಯನ್ನು ತಿಳಿದುಕೊಂಡು ಆ ಬ್ರಾಹ್ಮಿ ಮುಹೂರ್ತವೇ ಮುಂದೆ ಸಂಧ್ಯಾವಂದನೆ ಆಗ್ತದೆ. ಅಲ್ಲಿ ಕುಳಿತು ಏನು ಮಾಡಬೇಕು ಅನ್ನೋದನ್ನು ವಿವರವಾಗಿ ಹೇಳ್ತಾ ಹೋಗ್ತೇನೆ. ಪ್ರಾರಂಭದಲ್ಲಿ ಬ್ರಾಹ್ಮಿ ಮುಹೂರ್ತದ ವಿಶೇಷತೆಯನ್ನು ಅರಿತವರು ಪ್ರಾ ಸಂಧ್ಯಾವಂದನೆಯ ಪ್ರಾರಂಭದಲ್ಲಿ ಪ್ರಾಣಾಯಾಮ ಅಂತ ಹೇಳ್ತಾರೆ. ನೋಡಿ, ಸರಿಯಾಗಿ ಗಮನಿಸಿ ಪುಸ್ತಕವನ್ನು ಪರಿಶೋಧನೆ ಮಾಡಿರೋರು ಪುಷ್ಕರಾಚಾರ್ಯರು ತುಮಕೂರವರು, ಅವರಿಗೆ ಧನ್ಯವಾದಗಳು. ಪ್ರಾಣಾಯಾಮದ ವಿಧಿಯನ್ನು ಒಂದು ಹಂತವಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಈ ವಿಧಿ ವಿಧಾನ ನಾನು ಗಮನಿಸಿದ ಹಾಗೆ ಈ ವಿಜಯೇಂದ್ರಾಚಾರ್ಯರ ಸಂಗ್ರಹದಲ್ಲಿ ನೀವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಇದ್ದರೆ ತಿಳಿಸಿ, ನಾನು ಅದನ್ನು ಸರಿಪಡಿಸ್ಕೊಳ್ತೇನೆ. ನಾನು ನೋಡ್ದಂಗೆ ಕಾಣಿಸಿಲ್ಲ ಅದು.
ಇಲ್ಲಿ ಏನು ಹೇಳ್ತಾರೆ, ರೇಚಕವನ್ನು ಮಾಡು ಅಂತ ಹೇಳ್ತಾರೆ. ಪ್ರಾಣಾಯಾಮ ಮಾಡಬೇಕಾದ್ರೆ ಸಂಧ್ಯಾವಂದನೆ. ಎಷ್ಟು ಜನ ಈ ರೇಚಕ ಅಂತಕ್ಕಂಥ ಪದವನ್ನು ಗ್ರಹಿಸಿದ್ದೀರ? ರೇಚಕ ಅಂದರೆ ಏನು? ರುದ್ರಾಯ ನಮಃ ಅಂತ ಹೇಳಬೇಕಂತೆ. ರೇಚಕ ಪ್ರಾರಂಭದಲ್ಲಿ ರುದ್ರಾಯ ನಮಃ ಅಂತ ಹೇಳಿಕೊಂಡು ತರ್ಜನಿಯಿಂದ ಮೂಗಿನ ಎಡಹೊಳ್ಳೆಯನ್ನು ಮುಚ್ಚಿ, ನಿಮ್ಮ ಬೆರಳಲ್ಲಿ ಅಂಗುಷ್ಠಾಭ್ಯಾಂ ನಮಃ, ತರ್ಜನೀಭ್ಯಾಂ ನಮಃ, ಬೆರಳುಗಳ ಹೆಸರುಗಳನ್ನು ಉಲ್ಲೇಖ ಮಾಡ್ತಾರೆ. ನೀವಿಲ್ಲಿ ಗಮನಿಸಬಹುದು, ಕರನ್ಯಾಸದಲ್ಲಿ ಹೇಳ್ಕೊಂಡು ಹೋಗ್ತಾರೆ. ಓಂ ತತಃ ತತ್ಸವಿತು ಅಂಗುಷ್ಠಾಭ್ಯಾಂ ನಮಃ. ಅಂಗುಷ್ಠಾಭ್ಯ ಅಂದರೆ ಹೆಬ್ಬೆರಳು, ತರ್ಜನೀಭ್ಯಾಂ ಅಂದರೆ ತೋರು ಬೆರಳು, ಭರ್ಗೋದೇವಸ್ಯ ಮಧ್ಯಮಾಭ್ಯಾಂ ಮಧ್ಯಮ ಬೆರಳು, ಅನಾಮಿಕಾಭ್ಯಾಂ ನಮಃ ಉಂಗುರದ ಬೆರಳು, ಕನಿಷ್ಠಕಾಭ್ಯಾಂ ನಮಃ ಕೊನೆಯ ಬೆರಳು, ಚಿಕ್ಕ ಬೆರಳು ಬರ್ತದಲ್ಲ ಅದು. ಇಲ್ಲಿ ನೀವೇನು ಮಾಡಬೇಕಾಗ್ತದೆ, ತರ್ಜನಿಯಿಂದ ಅಂದರೆ ಆ ತರ್ಜನಿಯಿಂದ ಮೂಗಿನ ಎಡಹೊಳ್ಳೆಯನ್ನು ಮುಚ್ಚಿ ನಿಧಾನಕ್ಕೆ ಉಸಿರನ್ನು ಹದಿನಾರು ಸಲ ಓಂ ಅಂತ ನಿಧಾನಕ್ಕೆ ಹೇಳ್ತಾ, ಹದಿನಾರು ಸಲ ಓಂ ಅಂತ ಹೇಳುವಷ್ಟು ಕಾಲ ನಿಧಾನವಾಗಿ ತೆಗೆದುಕೊಂಡಿರ್ತಕ್ಕಂಥ ಉಸಿರನ್ನು ಬಿಡಬೇಕು ಅಂತ ಹೇಳ್ತಾರೆ ರೇಚಕದಲ್ಲಿ. ರುದ್ರಾಯ ನಮಃ ಎಂದು ಓಂ ಭೂಹು ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್. ಸತ್ಯಂ ಇದು ಸತ್ಯ. ತರ್ಜನಿಯಿಂದ ತೋರ್ಬೆರಳಿನಿಂದ ಮೂಗಿನ ಎಡಹೊಳ್ಳೆಯನ್ನು ಮುಚ್ಚಿಕೊಂಡು, ಅಂದರೆ ಎಡ ಮೂಗಿನ ಆ ರಂಧ್ರ ಏನಿದೆ ಅದನ್ನು ಮುಚ್ಚಿಕೊಂಡು ಒಳಗಿನ ಉಸಿರಿನಲ್ಲಿ ಹದಿನಾರು ಸಲ ಓಂ ಅಂತ ಹೇಳುವಷ್ಟು ಕಾಲ ನಿಧಾನಕ್ಕೆ ಉಸಿರನ್ನು ಬಿಡಬೇಕು. ಅದನ್ನು ಪ್ರಾಣಾಯಾಮದಲ್ಲಿ ರೇಚಕ ಅಂತ ಕರೀತಾರೆ. ಇದಕ್ಕೆ ನೀವು ಯೋಗದಲ್ಲಿ ಕೂಡ ಪ್ರಾಣಾಯಾಮ ಅಂತ ಬರ್ತದೆ. ಅಲ್ಲಿ ಮಾಡ್ತಕ್ಕಂಥ ಪ್ರಾಣಾಯಾಮ ಬೇರೆ ಅಲ್ಲ, ಇಲ್ಲಿ ಮಾಡ್ತಕ್ಕಂಥ ಪ್ರಾಣಾಯಾಮ ಬೇರೆ ಅಲ್ಲ. ಇಲ್ಲಿ ನಿಮಗೆ ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ, ಹೀಗೆ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ನಿಧಾನದ ಉಸಿರನ್ನು ಬಿಡ್ತಕ್ಕಂಥದ್ದು. ಮತ್ತೆ ರೇಚಕವನ್ನು ಮಾಡಿದ ಮೇಲೆ ಪೂರಕವನ್ನು ಮಾಡು ಅಂತ ಹೇಳ್ತಾರೆ. ಅದ ನಂತರದಲ್ಲಿ ಬ್ರಹ್ಮಣೇ ನಮಃ, ಮತ್ತೆ ಬ್ರಹ್ಮನನ್ನು ಸ್ಮರಣೆ ಮಾಡ್ತಾ ಓಂ ತತ್ಸವಿತುಹು ಆ ಗಾಯತ್ರಿ ಮಂತ್ರವನ್ನು ಹೇಳಿಕೊಂಡು ತರ್ಜನಿಯಿಂದ ಮತ್ತೆ ಅದೇ ತೋರ್ಬೆರಳಿನಿಂದ ಬಲಹೊಳ್ಳೆಯನ್ನು ಬಲಗಡೆ ಮೂಗಿನ ಮುಚ್ಚಿಕೊಂಡು ಎಡ ಎಡಹೊಳ್ಳೆಯಿಂದ ವಾಯುವನ್ನು ಗಾಳಿಯನ್ನು ತೆಗೆದುಕೊಂಡು ಮೂವತ್ತೆರಡು ಸಲ ಓಂ ಅಂತ ಹೇಳುವಷ್ಟು ಕಾಲ ನೆತ್ತಿಯಲ್ಲಿ ವಾಯುವನ್ನು ನಿಲ್ಲಿಸಬೇಕು. ಮೂವತ್ತೆರಡು ಸಲ ಗಾಳಿಯನ್ನು ಅಲ್ಲಿ ಹಿಡಿದಿಟ್ಕೋಬೇಕಂತೆ. ಆ ಓಂ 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 ಅಂತ ಹೇಳ್ತಾ ಇರಬೇಕು ಮನಸ್ಸಿನಲ್ಲಿ. ಓಂಕಾರ ಸಿದ್ಧಿಸಾರ, ಓಂಕಾರ ಸಿದ್ಧಿಸಾರ. ಹಾಗೆ ಮೂವತ್ತೆರಡು ಸಲ ಓಂಕಾರವನ್ನು ನೆತ್ತಿಯಲ್ಲಿ ಗಾಳಿಯ ಜೊತೆ ಹಿಡಿದಿಟ್ಕೊಳ್ಬೇಕು ಅಂತ ಹೇಳ್ತಾರೆ. ಆ ನಂತರ ಹಿನ್ ಹಿಂದೆನೇ ಅದು ಅದು ನಿಧಾನ ಹಂತದಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಒಂದೇ ಸಲ ಆಗೋದಿಲ್ಲ. ಹಂತ ಹಂತ ಹಂತವಾಗಿ ಮಾಡ್ಕೊಳ್ತಾ ಹೋಗಬೇಕು. ಯಾರು ದಯವಿಟ್ಟು ಒಂದೇ ಸಲ ಮಾಡೋಕ್ಕೆ ಹೋಗಬೇಡಿ. ಡೈರೆಕ್ಷನ್ ಇಲ್ಲದೆ ಯಾವುದೇ ಒಂದು ತಿಳ್ಕೊಳ್ಳದೆ ಮಾಡೋಕ್ಕೆ ಹೋಗಬೇಡಿ. ನಿಧಾನಕ್ಕೆ ನಿಮ್ಮ ಕೈಯಲ್ಲಾದಷ್ಟು ಆದಷ್ಟು ಆದಷ್ಟು ಇಂಪ್ರೂವ್ ಮಾಡ್ಕೊಳ್ತಾ ಹೋಗಬೇಕು.
ಕುಂಭಕವನ್ನು ಮಾಡಿ, ರೇಚಕ ಮಾಡಿದ ಮೇಲೆ ಪೂರಕವನ್ನು ಮೂವತ್ತೆರಡು ಸಲ ಓಂ ಅಂತ ನೆತ್ತಿಯಲ್ಲಿ ಹಿಡಿದಿಟ್ಕೊಂಡ ಮೇಲೆ, ವಾಯುವನ್ನು ಹಿಡಿದಿಟ್ಕೊಂಡ ಮೇಲೆ ನಂತರದಲ್ಲಿ ರೇಚಕವನ್ನು ಮಾಡಿ, ಪುನಃ ರೇಚಕ ಅಂತ ಕರೀತಾರೆ. ಓಂ ರುದ್ರಾಯ ನಮಃ ಅಂತ ಹೇಳಬೇಕು ಅಲ್ಲಿ. ನೋಡಿ, ಸಂಧ್ಯಾವಂದನೆಯ ವಿಧಿನಲ್ಲಿ ಪ್ರಾಣಾಯಾಮದಲ್ಲಿ ಇಷ್ಟೆಲ್ಲ ವಿವರಣೆ ಇದೆ, ಇಷ್ಟೆಲ್ಲ ವಿವರಣೆ ಇದೆ. ಮಾಡುವ ವಿಧಾನವನ್ನು ಸರಿಯಾಗಿ ಅರ್ಥೈಸಿಕೊಂಡು ಮಾಡಿದಾಗ ಮಾತ್ರ ಸಂಪೂರ್ಣ ಫಲ ಸಿಗ್ತದೆ. ಯಾವುದಾದ್ರೂ ಅಷ್ಟೇ, ತಿಳಿದು ಮಾಡಿದಾಗ ಫಲ ಜಾಸ್ತಿ. ಇದನ್ನು ಮತ್ತೆ ಸಂಕ್ಷಿಪ್ತ ಯಾವಾಗ ಆಗುತ್ತೆ ಅಂದಾಗ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ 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 ಮಾಡಿದ ಆದಮೇಲೆ ಇದು ಸಂಕ್ಷಿಪ್ತ ಆಗ್ತದೆ. ಇದನ್ನು ಮಾಡಿ ಅಭ್ಯಾಸ ಮಾಡಿಕೊಂಡವರಿಗೆ ಕರಗತ ಆದ ಮೇಲೆ ಮಾತ್ರ ಇದು ಸಂಕ್ಷಿಪ್ತಕ್ಕೆ ಬರುತ್ತೆ. ಮೊದಲ ಪ್ರಯತ್ನ ಯಾವಾಗಲೂ ಸಂಪೂರ್ಣವಾಗಿರಬೇಕು. ಸಂಪೂರ್ಣ ಅಧ್ಯಯನ ಮಾಡಿದ ಮೇಲೆ ಮಾತ್ರ ಅದನ್ನು ಸಂಕ್ಷಿಪ್ತಕ್ಕೆ ತೆಗೆದುಕೊಂಡು ಹೋಗಬೇಕು, ಸಿಂಪ್ಲಿಫೈಡ್ ಮಾಡ್ಕೋಬೇಕು. ಆ ನಂತರದಲ್ಲಿ ರೇಚಕವನ್ನು ಮಾಡಿ ಅಂತ ಹೇಳ್ತಾರೆ. ರುದ್ರಾಯ ಅಂತ ಹೇಳಿ ಉಸಿರನ್ನು ನಿಧಾನಕ್ಕೆ ಆಚೆ ಬಿಡಬೇಕು. ಇದು ಪ್ರಾಣಾಯಾಮದ ಪ್ರಥಮ ವಿಧಿ, ಮೊದಲನೆಯದು. ಇದನ್ನ ಪ್ರಾಕ್ಟೀಸ್ ಮಾಡಿದ್ದಾದ ಮೇಲೆ ನಾರಾಯಣನನ್ನು ಮತ್ತೆ ಅಷ್ಟಾಕ್ಷರಿ ಮಂತ್ರ ಜಪ ಮಾಡಬೇಕು. ಎಂಟು ಬಾರಿ ಜಪವನ್ನು ಮಾಡಬೇಕು. ನಾರಾಯಣ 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 ಎಂಟು ಸಲ ಆಯ್ತಲ್ಲ. ಹೀಗೆ ನಾರಾಯಣ ಅಂತ ಮನಸ್ಸಿನಲ್ಲಿ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ, ಮನಸ್ಸಿನ ಒಳಗಡೆ ಕೂಡಿಸಿಡಿ. ನಾರಾಯಣ ನಾರಾಯಣ ಅಂತ ಮನಸ್ಸಿನ ಒಳಗೆ ಬಲವಾಗಿ ಕೂಡಿಸಿಡಿ. ಹಾಗೆ ನಾರಾಯಣಾಷ್ಟಾಕ್ಷರಿ ಮಂತ್ರ ಜಪಕರ್ಯ ಅಂತ ಹೇಳ್ತಾರೆ. ಮತ್ತೆ ಇದಾದ ಮೇಲೆ ಮುಂದಿಂದು ಪ್ರಾಣಾನಾಯ ಪ್ರಾಣಾನಾಯಮ್ಯ ದೇಶಕಾಲೋ ಸಂಕೀರ್ತ್ಯ ಅಂತ ಬರ್ತದೆ. ನೋಡಿ, ನನಗೆ ತಿಳಿದು ಇವತ್ತಿಗೆ ಪ್ರಾಣಾಯಾಮದ ಅಂದರೆ ನಾನು ನೋಡಿ ಅರ್ಧ ಗಂಟೆ ಹಿಡಿತಿದ್ದು ಇಷ್ಟು ಹೇಳೋದಕ್ಕೆ. ನಿಮಗೆ ಯಾವ ರೀತಿ ಅರ್ಥೈಸಬೇಕು, ಬ್ರಹ್ಮ ಕಾರ್ಯ ಬ್ರಹ್ಮ ಮುಹೂರ್ತ ಅಂದರೆ ಯಾವುದು, ಯಾಕೆ ಆ ಬ್ರಹ್ಮ ಮುಹೂರ್ತವನ್ನು ಸೂರ್ಯೋದಯಕ್ಕಿಂತ ಮೊದಲು ಅಂದರು ಅಂದರೆ ಆ ಸಮಯಕ್ಕೆ ಬರೋಷ್ಟೊತ್ತಿಗೆ ನೀವು ಬೆಳಕಿನೆಡೆಗೆ ಬರ್ತಾ ಇದ್ದೀರಾ ಅಂತ, ಬೆಳಕಿನೆಡೆಗೆ ಬರ್ತಾ ಇದ್ದೀರಾ ಅಂತ. ಹಾಗಾದರೆ ರಾತ್ರಿ ಕುಳಿತುಕೊಳ್ತೀವಿ ಸಂಧ್ಯಾ ವಂದನೆಗೆ, ಆಗ ಕತ್ಲ ಕಡೆಗೆ ಹೋಗ್ತಾ ಇದ್ದೀರಾ ಅಂತಂದರೆ ಮತ್ತೆ ಮಾರನೇ ದಿನ ನಿಮಗೆ ಬೆಳಗ್ಗೆ ಇದೆ ಅನ್ನೋದನ್ನು ಮರಿಬಾರ್ದು ಅಂತ. ಇವಾಗ ನೀವು ರಾತ್ರಿ ಸಾಯಂ ಸಂಧ್ಯಾ ವಂದನೆ ಮಾಡಬೇಕಾದ್ರೆ ಅಕಸ್ಮಾತ್ ನೀವು ಕತ್ತಲನ್ನು ನೋಡಿದ್ರು ಕೂಡ ಮತ್ತೆ ಮರುದಿನ ಸೂರ್ಯ ಬೆಳಗ್ಗೆ ಬರ್ತಾನೆ, ಅವನು ಎಲ್ಲೂ ಹೋಗಿಲ್ಲ, ಅವನು ಅಲ್ಲೇ ಇರ್ತಾನೆ ಅನ್ನೋದನ್ನು ನೀವು ಮನವರಿಕೆ ಮಾಡ್ಕೋಬೇಕು. ಕೆಲವೊಂದು ಸಂದರ್ಭಗಳಲ್ಲಿ ಭಗವಂತ ಪರೀಕ್ಷೆಗಾಗಿ ಕತ್ತಲಿಗೆ ದೂಡುವುದು ಸಹಜ. ದಿನ ರಾತ್ರಿ ಮಲಗೋಬೇಕಾದ್ರೆ ಕತ್ತಲೆ ಇರ್ತದೆ, ಕತ್ತಲೆ ಇರ್ತದೆ, ಆದರೆ ಚಂದ್ರ ಕೂಡ ಬೆಳಕು ಕೊಡ್ತಾ ಇರ್ತಾನೆ ಅನ್ನೋದನ್ನು ಗಮನದಲ್ಲಿ ಇಟ್ಕೋಬೇಕು. ಅದು ಅನುಭವಸ್ಥರಿಗೆ, ಅನುಭವವನ್ನು ಪಡೆದವರಿಗೆ ಚಂದ್ರನಲ್ಲಿ ಕೂಡ ಬೆಳಕು ಕಾಣ್ತದೆ. ಆದರೆ ಅಷ್ಟು ಪ್ರಮಾಣದಲ್ಲಿ ಇಲ್ಲ ಅಂದರೂ ಸ್ವಲ್ಪ ಪ್ರಮಾಣದಲ್ಲಿ ಬೆಳಕಿದೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಕತ್ತಲಿನಲ್ಲಿ ಕೂಡ ಬೆಳಕಿರ್ತದೆ, ಗಮನಿಸ್ತಕ್ಕಂತಹ ದೃಷ್ಟಿ ಇರಬೇಕು, ನೋಡತಕ್ಕಂಥ ವಿಧಾನ ಇರಬೇಕು. ಅದರಿಂದ ನಂಗೆ ತಿಳು ಈಗ ಒಂದು ಅರ್ಧ ಗಂಟೆ ಬರೀ ಇದೇ ಆಗಿದೆ. ಮುಂದೆ ಇದನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲೇ ಇದೆ.
ಅದನ್ನೇ ಯೋಗ ದಿನ ಅಂತ ಮಾಡಿ ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಬಹಳಷ್ಟು ಗುರುಗಳು ಅದನ್ನು ಅದಕ್ಕೋಸ್ಕರ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಸನಾತನ ಧರ್ಮದ ಮೂಲ ಯಾವುದು? ಯೋಗ. ಯೋಗ ಅಂತಕ್ಕಂಥವರು ಯೋಗದಲ್ಲಿ ಮುಂದೆ ಹೋಗ್ತಿದ್ದಾರೆ. ಬ್ರಾಹ್ಮಣತ್ವ ಅಂತ ಹೊಂದಿರತಕ್ಕಂಥವರು ಯೋಗದ ಹೆಸರನ್ನೇ ಸಂಧ್ಯಾವಂದನೆ ಮಾಡಿಕೊಂಡು ಅದರಲ್ಲಿ ಭಗವಂತನನ್ನು ಇರಿಸಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಆಯ್ಕೆ ನಿಮ್ಮದು. ಯೋಗವನ್ನು ಮಾಡ್ತೀರಾ, ಸಂಧ್ಯಾವಂದನೆಯನ್ನು ಮಾಡ್ತೀರಾ, ಯಾವುದಾದ್ರೂ ಮಾಡಿ, ತೊಂದರೆ ಇಲ್ಲ. ಆದರೆ ನಿಮ್ಮ ಆರೋಗ್ಯವನ್ನು ನಿಮ್ಮ ಕೈಯಲ್ಲಿದೆ, ನೀವು ಕಾಪಾಡ್ಕೊಳ್ಳಿ, ಅಷ್ಟು ಮಾತ್ರ ಹೇಳ್ತೇನೆ. ಧನ್ಯವಾದ. ಮತ್ತೆ ನನಗೆ ಯಾವಾಗ ಸಮಯ ಸಿಕ್ತು ಇದರ ಮುಂದಿನ ವಿಚಾರಗಳನ್ನು ನಾನು ಕಲೆ ಹಾಕಿಟ್ಟಿದ್ದೇನೆ, ನಾನು ಹೇಳ್ತೇನೆ. ಅದರ ವಿಚಾರದ ನೆಕ್ಸ್ಟ್ ಏನು ಬರ್ತದೆ ಅಂತಂದರೆ, ಈ ಋಷಿಗಳ ಬಗ್ಗೆ ಹೇಳೋದಿದೆ, ತಪಸ್ವಿಗಳು. ಈಗ ರೇಚಕ ಕುಂಭಕದ ಬಗ್ಗೆ ಹೇಳಿದ್ದೇನೆ, ನ್ಯಾಸದ ಬಗ್ಗೆ ಹೋಗೋದು ಹೋಗ್ತಕ್ಕಂಥದ್ದು, ಧ್ಯಾನ ಯಾಕೆ ಮಾಡಬೇಕು, ಪೂಜೆಯಲ್ಲಿ ಯಾಕೆ ಧ್ಯಾನಂ ಇತಿ ಧ್ಯಾನಂ ಅಂತಾರೆ, ಅಲ್ಲಿ ಏನು ಮಾಡಬೇಕು, ಇದರೆಲ್ಲ ವಿವರಣೆ ಮುಂದೆ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು. ಇಷ್ಟ ಪಣೀಂದ್ರ, ಚಿಕ್ಕ ಪಣಿ ಅಂತ ನನ್ನ ಕರೀತಾರೆ. Thank you very much.